ರಭಸವಾಗಿ ಆಗಿರುವಂಥ ಮಳೆಗೆ ತುಂಬಿ ಹರಿಯುತ್ತಿರುವಂಥ ಹಳ್ಳ ಕೊಳ್ಳಗಳು. ಇದು ನಂದವಾಡಿಗೆಯಿಂದ ಸಜ್ಜಲಗೂಡಕ್ಕೆ ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಕಂಡುಬರುವಂತಹ ಸಜ್ಜಲಗೂಡು ಮತ್ತು ಕಂಬಳಿಹಾಳ ಮಧ್ಯದಲ್ಲಿರುವಂತಹ ಹಳ್ಳ. ನಿನ್ನೆ ರಾತ್ರಿ ಸುರಿದಂತಹ ಭಾರಿ ಮಳೆಗೆ ಎಲ್ಲೆಡೆಯಲ್ಲಿಯೂ ಹಳ್ಳಗಳು ತುಂಬಿ ಹರಿಯುತ್ತಿವೆ. ಈ ಒಂದು ನಾರಾಯಣಪುರ ಕಡೆಗೆ ಸಾಗುವಂತಹ ಬಸ್ಸುಗಳೆಲ್ಲವೂ ಇಲ್ಲಿ ನಿಂತಿವೆ. ಸುತ್ತಲಿರುವಂತಹ ಹಳ್ಳಗಳೆಲ್ಲವೂ ತುಂಬಿ ಹರಿಯುವಂತಹ ದೃಶ್ಯ ಎಲ್ಲೆಡೆಯಲ್ಲಿಯೂ ಕಂಡುಬರುತ್ತದೆ. ಇದರಿಂದ ರೈತರ ಮುಖದಲ್ಲಿ ಮಂದಹಾಸ ಉಂಟಾಗಿದೆ. ಇನ್ನೇನು ಬಿತ್ತನೆ ಪ್ರಾರಂಭಗೊಳ್ಳಲಿದೆ. ಮಳೆರಾಯನ ಕೃಪೆ, ರೈತರ ಮೊಗದಲ್ಲಿ ಮಂದಹಾಸ. ಹೊಲಗದ್ದೆಗಳೆಲ್ಲ ನೀರಾಗಿವೆ.